ಬಹಳ ಖುಷಿ ಆತ್ ನಮಗಂತ್ರಿ ನೋಡೇ ಸ್ವಾರ್ಥಕ್ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತು ಮತ್ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನೂ ತೋರಿಸ್ತೇನೆ ಅಲ್ಲಿ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ನನಗ್ ನನಗೆ ಯಾವ ಹಾಕಿದೆ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಹ ಬರ್ತೇನ್ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನ ನೋಡ್ಬೇ ನಿನಗ ಹ ಮತ್ತೆ ನೀವ್ ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕಿದಿ ಮತ್ ಮಗಳ ಮತ್ತೆ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ ಆಗ್ಲಿ ಬೇ ಹಂಗ ಆಗ್ಲಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗ್ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತ್ತೈತ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಗ್ ಚಲೋ ಆಗಿತ್ತು ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರದು ಆಶೀರ್ವಾದ ಸಿದ್ದರಾಮಯ್ಯ ಸಾಯ ಅವ್ರಿಗೆ ಇರ್ಲಿ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸಾಯ್ರು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲಾರದು ಆಶೀರ್ವಾದ ಇಲ್ ಮಗಳನ್ ಮರಿಬೇಡ್ಬೇ ಹಾಗೆ ಏ ಬರ್ತೇ ಹಂಗ್ಯಾಕೆ ಮಾತಾಡ್ತಿವಿ ನೂರ್ ವರ್ಷ ಆಯುಷ್ ಇರ್ಲಿ ನಿನೂ ದೇವರ ಹತ್ರ ಬಿಡ್ಕೊತೇನೆ ನಾ ನಾನ ಮಗಳು ಭೇ ನಾನ ಮಗಳು ಆಯ್ತು ಆಯ್ತು ಭೇ ಆಗಿಲ್ಲ ಆಗಿಲ್ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನೀನು ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ ಬರೀ ಸಾವಿನ ಬಗ್ಗೆ ಮಾತಾಡ್ತೀರ ಬಿಡು ಚಂದಾಗೆ ಬದ್ಕೊಮ್ಮೆ ಎಲ್ಲಾರು ಎಲ್ಲರೂ ಚಲೋ ತಂಗೆ ಬದ್ಕೊಂಡ್ ಬೇ